ಹಾಯ್ ಫ್ರೆಂಡ್ಸ್, computer ಗೆ Wi-Fi ಯನ್ನು ಯಾವ ರೀತಿಯಾಗಿ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ Facebook ಕಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲು ನೀವು ನಿಮ್ಮ ಕಂಪ್ಯೂಟರನ್ನು ಆನ್ ಮಾಡ್ಕೊಳ್ಳಿ. ನಾನೀಗ ಆನನ್ನು ಮಾಡಿದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ, ರೈಟ್ ಸೈಡಲ್ಲಿ ಕೆಳಗಡೆ ನೋಡಿ ಒಂದು ಸಿಂಬಲ್ ಕಾಣಿಸ್ತಿದೆ ಲಾಸ್ಟಲ್ಲಿ, ಅದ್ರ ಮೇಗಡೆ ಒಂದು ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕಾಣಿಸ್ತಾ ಇದಿಲ್ವ, ಸುಮಾರು ಆಪ್ಷನ್ಸ್ಗಳು ಬಂದಿದ್ದಾವೆ. ನೈಟ್ ಲೈಟ್ ಕೆಳಗಡೆ ನೆಟ್ವರ್ಕ್ ಅಂತ ಇದೆ ನೋಡಿ, ಅದ್ರ ಮೇಗಡೆ ಒಂದು ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನಂತರ ಕೆಳಗಡೆ ನೋಡಿ Wi-Fi ಅಂತ ಇದೆ, ಫಸ್ಟ್ ಆಪ್ಷನ್. Wi-Fi ಮೇಗಡೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ Wi-Fi ಆನ್ ಆಗುತ್ತೆ, ಆಫಲ್ಲಿ ಇರುತ್ತೆ, ಆನ್ ಆಗುತ್ತೆ. ನಂತರ ಮೇಲ್ಗಡೆ ನೋಡಿ, ಮೇಲ್ಗಡೆ ಈ ರೀತಿ ಬರುತ್ತೆ. ಇಲ್ಲಿ ಯಾವ ಯಾವ ಹಾಟ್ಸ್ಪಾಟ್ ಆನ್ ಆಗಿದೆ ಅದೆಲ್ಲ ಕೂಡ ಇಲ್ಲಿ ಕಾಣಿಸ್ತಾ ಇರುತ್ತೆ. ನಿಮಗೆ ಸಿಗ್ಬೋದಾದಂಥ ಎಲ್ಲ Wi-Fi ನೇಮ್ಸ್ಗಳು ಇಲ್ಲಿ ಬರ್ತವೆ. ಇಲ್ಲಿ ಮೇಲ್ಗಡೆ ನೋಡಿ Bhadra Nayak ಅಂತಿದೆ. ನನ್ನ ಮೊಬೈಲ್ ಹಾಟ್ಸ್ಪಾಟನ್ನು ಆನ್ ಮಾಡಿ ಇಟ್ಟಿದ್ದೀನಿ, ಅದರಿಂದ ಅಲ್ಲಿ Bhadra Nayak ಅಂತ ಕಾಣಿಸ್ತಾ ಇದೆ. ಈಗ ಏನು ಮಾಡಬೇಕು ಅಂತಂದರೆ, ಅಲ್ಲಿ Bhadra Nayak ಅಂತ ಇದೆಯಲ್ವಾ, ಅದ್ರ ಮೇಲ್ಗಡೆ ಒಂದ್ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ ಫ್ರೆಂಡ್ಸ್. ನಂತರ ಅಲ್ಲಿ ಕನೆಕ್ಟ್ ಆಟೋಮೆಟಿಕ್ಲಿ ಅಂತ ಇದೆಯಲ್ವ, ಅದ್ರ ಮೇಲ್ಗಡೆ ಒಂದು ಟಿಕ್ ಮಾರ್ಕನ್ನು ಹಾಕಿ, ಯಾಕೆಂದರೆ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗುತ್ತೆ. ನಂತರ ಕೆಳಗಡೆ ಕನೆಕ್ಟ್ ಮೇಲ್ಗಡೆ ಕ್ಲಿಕ್ ಮಾಡಿ. ಕನೆಕ್ಟ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಇಲ್ಲಿ enter the network security key ಅಂತ ಇದೆಯಲ್ವ, ಇಲ್ಲಿ ಪಾಸ್ವರ್ಡನ್ನು ಎಂಟರ್ ಮಾಡಬೇಕಾಗುತ್ತೆ. ಏಯ್ಟ್ ಡಿಜಿಟ್ ಪಾಸ್ವರ್ಡ್ ಇರುತ್ತೆ. ಏಯ್ಟ್ ಡಿಜಿಟ್ ಪಾಸ್ವರ್ಡ್ ಏನಿದೆ ಅಂತ ತಿಳ್ಕೊಂಡು ಎಂಟರನ್ನು ಮಾಡಬೇಕಾಗುತ್ತೆ. ನಾನು ಈಗ ಏಯ್ಟ್ ಡಿಜಿಟ್ ಪಾಸ್ವರ್ಡನ್ನು ಎಂಟರನ್ನು ಮಾಡ್ತೀನಿ. ಎಂಟರನ್ನು ಮಾಡಿ ಆದಮೇಲೆ ನೆಕ್ಸ್ಟ್ ಮೇಲ್ಗಡೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಕನೆಕ್ಟೆಡ್ ಸೆಕ್ಯೂರ್ಡ್ ಅಂತ ಬರುತ್ತೆ ಫ್ರೆಂಡ್ಸ್. ಈಗ ನಿಮಗೆ ಕಾಣಿಸ್ತಿದಿಲ್ವ, ಅದೇ ನೀವೇನಾದರೂ ನೆಟ್ವರ್ಕನ್ನು ಡಿಸ್ಕನೆಕ್ಟ್ ಮಾಡಬೇಕು ಅಂತಂದರೆ ಇಲ್ಲಿ ಒಂದ್ಸಲ ಕ್ಲಿಕ್ ಮಾಡಿದರೆ ಡಿಸ್ಕನೆಕ್ಟ್ ಆಗುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ನಿಮಗೆ ಅರ್ಥ ಆಯ್ತಲ್ವಾ ಯಾವ ರೀತಿಯಾಗಿ Wi-Fi ಯನ್ನು computer ಗೆ ಕನೆಕ್ಟನ್ನು ಮಾಡ್ಕೊಳ್ಳೋದು ಅಂತ. ನಿಮಗೆ ಈ ವಿಡಿಯೋ ಕರೆಕ್ಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದ ಮೇಲ್ಗಡೆ ಏನೇ ಡೌಟ್ ಇದ್ದರೂ ನೀವು ಕಾಮೆಂಟನ್ನು ಮಾಡ್ಬೋದು. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದರೆ ಎಲ್ಲರೂ ಕೂಡ thank for watching, bye bye.